ಇಲ್ಲ ಬಿಡೆ, ನಮ್ಮ ಮನೆಗೆ ನಾ ಹೋಗೇ ಇಲ್ಲ. ಹೌದ್ರಿ, ಮತ್ತ ಪಾರಂದು ಅಕ್ಕ ಅವ್ರ ತಕ್ಕ ಮನೆಗೆ ಹೋಗಿದ್ರಂದ್ರ ಮತ್ತೆ ಇಲ್ಲೇ ಕೋಲಿ ಒಳಗೆ ಯಾಕೆ ಬಂದಿ ಆಗ್ತಿದ್ರು? ಅದ ಅಂತ ನಾನು ಪಾರಕ್ಕ ಮನೆಗೆ ಹೋಗಿಲ್ಲ ಹೊಳ್ಳಿ. ಆಕಿನ್ನ ಬೇಕಂತ ಏನಾರ ಕೋಲ್ಯಾಗ ಕೂಡ ಹಾಕ್ಯಾರ ಒಂದ್. ಏನ ಆಕಿದು ನೆನಪಿದ್ದಿದ್ದ ಬೇರೆ, ಬ್ಯಾರೇನ ನೆನಪ್ ಬರ್ಸಾಕ ಪ್ರಯತ್ನ ಮಾಡಾಕತ್ತಾರ ಒಂದ್. ಈಗಿರ ಅದಾಳವ ರೇಣಿ ಕೊಜ್ಜಾಯ್ಕಿ, ಏನಾರ ಮಾಡ್ಬೇಕಂದಾಗ ಬರೇ ಅಡ್ಡಗಾಲ. ನಾನು ನಮ್ಮ ಮನೆಗೆ ಹೊಳ್ಳಿ ಹೋದ್ನ್ಯಾ? ಏನ್ ಮಾಡಿದೆ ಅವತ್ ರಾತ್ರಿ? ಹಾ, ಈಗ ನೆನಪ್ ಬಂತ್ ನೋಡು. ನಮ್ಮ ಮನೆಯಿಂದ ನಿಮ್ಮ ಮನೆಗೆ ಬಂದೆ, ಕದಾ ತೆಗೆದಿತ್ತು, ಒಳಗ್ ಬಂದೆ. ಕತೋರ್ 12 ಗಂಟೆ ಮ್ಯಾಲೆ ನಮ್ಮ ಮನೆಯಿಂದ ಆರಾಮ್ ನಡ್ಕೊಂತ ಲಕ್ಷ್ಮಕ್ಕನ ಮನೆ ಮಠ ಬಂದನಿ. ನನಗೆ ಹೆದರ್ಕಿ? ಅದೆಲ್ಲ ನನಗ್ ಗುರ್ತಿಲ್ಲ. ನಾನು ನಿಂಬೆ ಹಣ್ಣು ತಂದು ಕೊಟ್ಟೆ ನಿನ್ನ ಕೈಯಾಗ. ಅಲ್ಲ ಲಕ್ಷ್ಮವ್ವ, ಊರು ಒಳಗಾಲ್ಕ ಉಂಡ ಒಂಬತ್ತಂದ್ರ ಗೊರಕಿ ಹೊಡಿತಾಳಕಿ ಕುದ್ರಿ ಜುಟ್ಟು ಅಂತದ್ ಕುತ್ಕೊಂಡ ರಾತ್ರಿ 12ರ ಮೇಲೆ ಎತ್ತರಿದ್ಲ. ಹೂನ ಎತ್ತಿ ಪಾರಕ್ ನೋಡಿದ್ರ ಕದ ತೆಗೆದಿದ್ದ ಇತ್ತ, ಯಾರು ಇದ್ದಿದ್ದಿಲ್ಲ ಅಂತ ಆಕೆಂತಾಳ. ಈಕಿ ನೋಡಿದ್ರ ಅಡಿಗೆ ಮನ್ಯಾಗ ಹೋಗಿ ನಿಂಬೆ ಹಣ್ಣು ತಗೊಂಡು ಬಂದ್ ಕೊಟ್ಟಿದ್ದು ನಾನ ಅಂತ ಹೇಳಿ ಆಕೆಂತಾಳ. ನನಗ ಒಂದ್ ಅರ್ಥ ಆಗವಲ್ದ, ನಮ್ಮ ಮನ್ಯಾಗ ನಿಂಬೆ ಹಣ್ಣು ಇದ್ದಿದ್ದಿಲ್ಲ ಅಂತದ್ ಕುತ್ಕೊಂಡ ನಿಂಬೆ ಹಣ್ಣು ಎಲ್ಲಿಂದ ತಂದು ಕೊಟ್ಲಿಕ್ಕಿ? ಹಂಗಾರ ಲಕ್ಷ್ಮಕ್ಕ ಈ ಕುದ್ರಿ ಬಾಲನ ಸುಳ್ಳು ಹೇಳಾಕ್ ಕುಂತಾಳ. ಪಾರಕ್ಕ ಏನಾರ ಕರೆ ಹೇಳ್ಗಿಳ್ಯಾಳ ಅಂತ ಹೇಳಿ ಹಂಗ ಮಾಡಾಕ್ ಕುಂತಾಳ. ಹೌದ್ಲಿ ರೇಣವ, ಪಾರವ್ವ ಕರೆ ಹೇಳಿದ್ರೆ ಈಕಿಗೇನ್ ತ್ರಾಸ ಆಕತಿ? ಯಾರಿಗ್ ಗೊತ್ತ ಎಲ್ಲಮ್ಮ, ಏನಾರ ಒಳಗಿಂದ ಗುಟ್ಟಿರ್ಬೇಕದ. ಏನೈತನವ, ಏನು ತಿಳಿವಲ್ದು ಹೊಳಿವಲ್ದು. ಲಕ್ಷ್ಮಕ್ಕ ಹಂಗ ತಿಳಿಯಂಗಿಲ್ಲ, ಎಲ್ಲಾನು ಸೂಕ್ಷ್ಮವಾಗಿ ನೋಡ್ಕೋತಿರ್ಬೇಕ. ಒಂದಿಲ್ದ ಒಂದ್ ಎಳಿ ಸಿಕ್ಕ ಸಿಗ್ತತಿ. ಯವ್ವ ರೇಣವ, ಗೌಡಪ್ಪ ಯಾವಾಗ ಬರ್ತಾನ ಏನ? ಆ ತಿರ್ಕಪ್ಪಗ 150 ರೂಪಾಯಿ ಕೊಟ್ಟಿದ್ದು ನಂದು ಲೆಕ್ಕದ ಚೀಟಿ ಐತೆ ಯವ್ವ, ಅದ್ರಾಗ ಹಚ್ಚಿ ಕೊಡ ಯವ್ವ, ನೀನು ಒಂದಿಟ್ಟು ಪುಣ್ಯ ಬರ್ತತಿ. ಹಾ ಅಯ್ಯ, ಆಮೇಲೆ ಹಚ್ಚಿ ಕೊಡ್ತಿದ್ನಲ್ಲ, ಒಟ್ಟು ಅವ್ರದ್ದು ಮಾತ್ ಕೇಳೋಣ. ರೇಣಿ, ನನಗ ಧ್ಯಾಸ ಉಳಿವಲ್ದಲೆ ಇತ್ತಿತ್ಲಾಗ, ಅದಕ್ಕ ಒಂದಿಟ್ಟು ಏಟ ಬೇಕತೆ ಯವ್ವ, 150 ರೂಪಾಯಿ ತಿರ್ಕಪ್ಪಗ ಕೊಟ್ಟೇವಿ ಅಂತ ಇಷ್ಟ ಬರೆದ್ ಬಿಡು. ಆ ತಗೋ ಎಲ್ಲಮ್ಮ, ದೌಡ್ತಾ ಚೀಟಿನ ಬರೆದು ಕೊಡ್ತಾನಿ. ಪಾರಕ್ಕ, ನಾನು ನಿನ್ನ ಕೈಯಾಗ ನಿಂಬೆ ಹಣ್ಣು ಕೊಟ್ಟೇನಿ, ಏನ ದ್ಯಾಸ್ ಇಲ್ಲ ನಿನಗ. ರೇಣವ ತಗೋರೇವ, ಈ ಚೀಟಿಯಾಗ ಕೊಟ್ಟು ಹಚ್ಚಿ ಕೊಟ್ಟು ಬಿಡುವ. ತಾಯಿಲಿ ಎಲ್ಲಮ್ಮ. ಎಲ್ಲಮ್ಮ, ಇದು ಯಾರು ಬರ್ದಿದ್ ಬೇ ಚೀಟಿ? ಏನೈತನವ, ನನಗರ ಓದಾಕ್ ಬರಂಗಿಲ್ಲ, ಬರ್ಯಾಕ್ ಬರಂಗಿಲ್ಲ. ಮದ್ವ್ಯಾಗ ಖರ್ಚು ಮಾಡಿದ್ದು ಎಲ್ಲಾನು ಹಚ್ಚಿಸಿ ಇಟ್ಟನಿ, ಅದೇನ್ರ ಇರ್ಬೇಕ ನೋಡು. ಇದು ಲೆಕ್ಕದ ಚೀಟಿ ಇದ್ದಂಗ ಕಾಣವಲ್ದ. ತಡಿ, ಒಂದ್ ಹಿಡಿದು ಎಲ್ಲ ಓದೇ ಬಿಡ್ತಾನಿ. ಯಾರ್ದ ಪ್ರೇಮ ಪತ್ರ ಇದು? ತಡಿ, ಇದ್ರಾಗ ಏನೈತಿ ಓದ್ತಾನೆ ಮೊದ್ಲ. ಅಂದ್ರ ಈ ಲೆಟರ್ ಯಾರ್ದಂತ ಹೇಳಿ ಗುರ್ತಾಕತಿ. ನನ್ನ ಪ್ರೀತಿಯ ಸುಮಾ. ಸುಮಾ ಅಂದ್ರ ಗೌಡ್ರನ್ ಮದ್ವಿ ಮಾಡ್ಕೊಳಕತ್ತಕಿ, ಆಕಿಗೆ ಪ್ರೇಮ ಪತ್ರ. ಓಹೋ, ಇದನ್ನ ಮೌನವಾಗಿನ ಓದ್ಬೇಕು ನಾನು. ಇಲ್ಲಿದ್ದವ್ರಿಗೆ ಯಾರಿಗೆ ಗುರ್ತಾ ಬರ್ದಿದೆ ಸುಮಾಗ ಬಂದಿದ್ದು ಪತ್ರ ಅಂತ ಹೇಳಿ. ಈ ಪತ್ರ ಓದಿದ್ಮೇಲೆ ಒಂದು ಚೂರು ಸುಳಿವು ಸಿಕ್ತಂದ್ರ ಈ ಅವಾಂತರಕ್ಕೆಲ್ಲ ಯಾರ ಕಾರಣ ಅಂತ ಹೇಳಿ ಕಂಡು ಹಿಡಿಬಹುದು. ಇದರಿಂದ ನಮ್ ಲಕ್ಷ್ಮಕ್ಕನ ಜೀವನಕ್ಕ ಏನಾರ ಉಪಯೋಗ ಆದ್ರ ಅಷ್ಟ ಸಾಕು ನನಗ. ಎಲ್ಲಮ್ಮ, ಯಾಕ ಇಲ್ಲೇ ಚಂದಗೆ ಅಕ್ಷರ ಕಾಣುವಲ್ವ?
ಹೌದಾ? ಬೆಳಕು ಬೇಷ ಐತಲ್ಲ ಹರೇನವ. ಇಲ್ಲಿ ಬೇ ಎಲ್ಲಮ್ಮ, ಒಟ್ಟು ಮಾಡದಂಗಾಗಿತ್ತಲ್ಲ, ಅಕ್ಷರ ಕಾಣುವಲ್ದ. ಆ ಕಡೆ ಕಿಟಕಿ ಅಂತಲೇ ಓದ್ಕೊಂಡು ಬರ್ತಾನೆ, ತಡಿ ಒಂದಿಟ್ಟು. ಓದ್ಕೊಂಡು ಬರ್ತೀಯ? ಓದದಲ್ಲೇ ರೇಣವ, ಬರೆಯದ. ಹಾ, ಹ್ಞೂ ಬೇ ಎಲ್ಲಮ್ಮ, ಇದ್ರಾಗ ತಿರ್ಕಗ 150 ರೂಪಾಯಿ ಕೊಟ್ಟೇತಿ ಅಂತ ಹೇಳಿ ಬರ್ಕೊಂಡು ಬರ್ತಾನೆ. ಹ್ಞೂ ಹ್ಞೂ ಆತ್ ತಗೋ. ಲಕ್ಷ್ಮಕ್ಕ, ಒಂದೀಟ ಬೆಳಕು ಬಿಡು ಬಾ. ನನಗ ದ್ಯಾಸ ಆಗುವಲ್ದು ಚಂದಗೆ. ಈ ಕುದುರೆ ಬಾಲ ಒಂದ್ ಹಳ್ಳ ಬಳ್ಳ ಪರಕ ನಿನ್ನ ಕೈಯಾಗ ನಿಂಬೆ ಹಣ್ಣು ಕೊಟ್ಟೇನಂತ. ಅಲ್ಲಲೇ ಪಾರವ್ವ, ನಿನ್ನ ಕೈಯಾಗ ಈ ಕುದುರೆ ಬಾಲ ನಿಂಬೆ ಹಣ್ಣು ಕೊಟ್ಟಿದ್ಲಲ್ಲ, ಹಸಿರು ಕಲರ್ ಇತ್ತ, ಹಳದಿ ಕಲರ್ ಇತ್ತ? ಯಾರಿಗ್ ಗೊತ್ತು ಬೇ ಎಲ್ಲಮ್ಮ, ಕತೋಲ್ ಕಗ್ರಾಸ್ ಆಗಿತ್ತಂತ ನೀ. ಹಳದಿ ಇತ್ತ, ಕೆಂಪಿತ್ತ, ಹಸಿರಿತ್ತ? ಓಯ್ ಕುದುರೆ ಬಾಲ, ನೀನ ಹೇಳ, ಯಾವ ಕಲರ್ ನಿಂಬೆ ಹಣ್ಣಿತ್ತು ನೀ ಪಾರಕ್ಕನ ಕೈಯಾಗ ಕೊಟ್ಟಿದ್ದು ಅಂತ? ಆ, ಇದ್ಯಾಕೋ ನನ್ನ ಬುಡಕ ಬರಂಗ್ ಕಾಣಿಸ್ತತಿ. ಆ ಎಲ್ಲಮ್ಮ, ಕರೆಂಟ್ ಹೋಗಿತ್ತು. ನನಗನಸ್ತತಿ ಕೆಂಪು ಕಲರ್ ಇರ್ಬೇಕ. ಎಲ್ಲ ಕುದ್ರಿ ಬಾಲದ ಮಿಂಡ್ರಿ. ಆ ನಮ್ಮ ಮನ್ಯಾಗ ಮೊದ್ಲೇ ಮಾತ ನಿಂಬೆ ಹಣ್ಣ ತಂದಿಡಂಗಿಲ್ಲ. ಅಂತದ್ರಾಗ ಕೆಂಪು ನಿಂಬೆ ಹಣ್ಣು ಎಲ್ಲಿಂದ ತರ್ತೇವಿ? ಅರೇ ಎಲ್ಲ ಮಂದು ಅಮ್ಮ, ಕೆಂಪು ನಿಂಬೆ ಹಣ್ಣ ಯಾರ್ ಬೆಳಿತಾರು? ಯಾರ್ ಗಿಡದಾಗ ಆಗ್ತೈತಿ? ಅದ ಅಂತಂದ್ಲೆ ಪಾತವ, ನೋಡಕಿ ಮಿಂಡ್ರಿದ ಸುಳ್ಳ. ನಮ್ಮ ಮನ್ಯಾಗ ನಿಂಬೆ ಹಣ್ಣ ಇಲ್ಲ, ಯಾ ನಿಂಬೆ ಹಣ್ಣು ಕೊಟ್ಟಿಲ್ಲ, ಈಕಿ ಹೆಸರುನೂ ಇಲ್ಲ. ಲೇ ಪಾರವ, ಬಾಯ್ ತಗ. ಲೇ ನಾಗಿ ಊರ್ಗೋಗಿ, ನೀನು ಪಾರವ್ಗ ನೆನಪ್ ಮಾಡಿ ಹೇಳಿದ್ ಸಾಕ. ನಿನ್ನ ಮಗಳದ ಅವಾಂತರಕ್ಕ ಯಾರ್ ಕಾರಣ ಕೇಳ್ಕೊ ಹೋಗ. ಪಾರವಂದು ಏನ್ ಕತಿ ಅಂತ ಹೇಳಿ ನಾವೆಲ್ಲ ಕೇಳ್ತೇವಿ. ಆ ಅಲ್ವೇ ಎಲ್ಲಮ್ಮ, ನಾನು ತೆಗ್ದಿದ್ ಬಾಗ್ಲ, ನಾ ಎತ್ತರಿದ್ನಿ ಅವತ್ತ. ಅಯ್ಯ ಸುಳ್ಳು ಬುರುಕಿ, ಆರ ಸುಳ್ಳಿ ಹೋಗಿ ತಿಂದು ಆ ಮೈ ಮೇಲೆ ಖಬರ್ ಇಲ್ದಂಗ ಮಕ್ಕೊಂಡಿದಿ. ನಾ ಉಣ್ಣ ಮುಂದ ನಿಂದು 80 ಗೇರ್ನ್ಯಾಗ ಗೊರಕಿ ಅಂತದ್ ಕುತ್ಕೊಂಡು ಪಾಪ ಪಾರವ್ ಬರೋದು ಕನಸ್ ಬಿದ್ದತಿಕಿಗೆ ಎದ್ದು ಬಾಗ್ಲ ತೆಗೆದಿಟ್ಟು ಮತ್ತ ಕತ್ತಲ್ಲಾಗ ಕೆಂಪು ನಿಂಬೆ ಹಣ್ಣು ಹುಡುಕಿ ಕೊಟ್ಟಾಳ. ಹೂನ ಲಕ್ಷ್ಮಕ್ಕ, ನಿಂಬೆ ಹಣ್ಣು ಇಸ್ಕೊಂಡಿದ್ದು ಒಟ್ಟ ದ್ಯಾಸ ಇಲ್ಲ ನನಗ. ಹೌದನ ಪಾರಕ್ಕ? ನೋಡು, ಒಂದಿಟ್ ಹೊತ್ತು ಕುಂದುರು ಶಾಂತಗೆ, ಎಲ್ಲ ನೆನಪ್ ಮಾಡ್ಕೋ. ಏನ ಅವಸರ ಏನು ಇಲ್ಲ. ನಿನ್ ತಾಟ್ನ್ಯಾಗ ಕತ್ತಿ ಸತ್ತು ನಾರ ಕುಂತತಿ, ಅದನ್ನ ಬಿಟ್ಟಿದಿ ಮತ್ತೊಬ್ಬರದು ಕತಾಟ್ ನೋಡಕ್ ಬಂದಿಯಲ್ಲ. ಹೋಗ್ ಹೋಗ ಶಾಣಕ್ಯದಿ. ಈ ಮುದಿಕೆರ ಐತಿವ ಇದು. ಯವ್ವ ಯವ್ವ ಯವ್ವ, ಆಟ ಐಟ ಇಲ್ಲಿ ನೋಡಿದ. ಎಲ್ಲಮ್ಮ ಬರಬ್ಬರಿ ಮಾಡಿದಿ ನೋಡ್ಬೆ, ತಲಿ ಹಿಡಿಸ್ಬಿಡ್ತಾಳ ಒಂದ್ ಅಳತಿ. ಅದ ಅಂತಾನೆ ಮೇನ್ರಿ, ಸುಳ್ಳ ಇಲ್ಲ ಬಾರದು ಕತಿ ಕತ್ತಿ ಹೇಳಕ್ ಕುಂತಾಳ. ಪರವ ಕುಂದ್ರಿಲಿ, ಏನಾತ ಅನ್ನೋದು ಶಾಂತ ರೀತಿಯಿಂದ ನೆನಪ್ ಮಾಡ್ಕೋ. ಏನ ನಿನಗೇನ್ ನೆನಪಿರ್ತೈತಿ ಅಷ್ಟ ಹೇಳ. ಹೂನ ಎಲ್ಲಮ್ಮ, ನನಗ ನೆನಪಾಗಿತ್ತು. ಹೇಳ್ಬೇಕನ್ನೋದ್ರಾಗ ನಿಂಬೆ ಹಣ್ಣಿನ ಸುದ್ದಿ ತಂದು ನನಗೆಲ್ಲ ನೆನಪು ಹಾರಿಸಿದ್ಲು. ನನಗೀಗ ಸ್ವಲ್ಪ ಸ್ವಲ್ಪ ನೆನಪ್ ಬಂದತಿ. ಏನ್ ನೆನಪ್ ಬಂದತಿ ಹೇಳ ಪರಕ. ಓಹೋ, ಹಿಂಗೈತನ ಕತಿ ಇದ. ಸುಮಾ ಮಲ್ಲನಗೌಡನ ಮದ್ವಿ ಮಾಡ್ಕೋಬೇಕಂತಾಳ. ಹೌದು, ಈ ಮಲ್ಲನಗೌಡನ್ನ ಯಾರು? ಅವನು ಪತ್ತೆ ಹಚ್ಬೇಕ. ಎಲ್ಲಮ್ಮ, ನಿಮ್ದು ಮುಂಚಿ ಬಾಗ್ಲ ತೆಗೆದಿದ್ದಿತ್ತ, ನಾ ಒಳಗ್ ಬನ್ನಿ. ಬಂದಾಗ ಕತ್ಲಾಗಿತ್ತು. ಅವಾಗೊಮ್ಮೆ ಇವಾಗೊಮ್ಮೆ ಶಿಡ್ಲು ಬರಾಕ್ ಕುಂತಿದ್ವು. ನಿಮ್ಮನ್ನ ಒದ್ರಿದ್ನ್ಯಾ, ಯಾರು ಓನ್ಲಿಲ್ಲ, ಯಾರು ಇದ್ದಿದ್ದು ಇಲ್ಲ. ಆ ಶಿಡ್ಲಿನ ಬೆಳಕಿಗೆ ಬೇ ಎಲ್ಲಮ್ಮ, ಈ ಟೇಬಲ್ ಮೇಲೆ ಒಂದು ಬಿಳೇ ಕಪ್ಪಿತ್ತ. ಕಪ್ಪ?
ಎದ್ರ ಕಪ್ಪ? ಎಲ್ಲಮ್ಮ, ಪಿಂಗಾಣಿ ಕಪ್ಪಿತ್ತ. ಅದ್ರಾಗ ಏನಿತ್ತ? ಎಲ್ಲಮ್ಮ, ಅದ್ರ ತುಂಬಾ ಹಾಲಿದ್ವು. ಹಾಲಿದ್ವಾ? ಹೂನ್ ಬೇ ಎಲ್ಲಮ್ಮ, ಮ್ಯಾಲೆ ಇಷ್ಟು ದಪ್ಪ ಕೆನಿನು ಬಂದಿತ್ತ. ಅಲ್ಲ ತಂಗಿ, ನಮ್ಮ ಮನ್ಯಾಗ ಯಾರು ಕಪ್ಪನ್ಯಾಗ ಹಾಲು ಕುಡಿಯಂಗಿಲ್ಲ. ಪರಕ, ಕಪ್ಪ ಯಾ ಬಣ್ಣದಿತ್ತ? ಲಕ್ಷ್ಮಕ್ಕ, ಬೆಳೋಗ ಕಣ್ಣು ಕುಕ್ಕುತ್ತಿತ್ತು ನೋಡು, ಅದ್ರ ತುಂಬಾನು ಹಾಲಿತ್ತ. ಅದಕ್ಕೊಂದ ಹಿಡ್ಕೊಳಕ ಹಿಡಿಕಿತ್ತ. ಬಿಳೆ ಕಲರ್ ಕಪ್ಪನ್ಯಾಗ ಅಂದ್ರ ಚಿಗವ್ವ ದಿನಾನು ಸುಮಾಗ ಹಾಲ್ ಕುಡಿಯಾಕ ಬಿಳೆ ಕಪ್ನ್ಯಾಗ ಒಯ್ತಿದ್ಲ. ಸುಮಾಗ ದಿನಾನು ಹಾಲ್ ಒಯ್ತಿದ್ಲ. ದಿನಂಪ್ರತಿನೂ ಸುಮಾಗ ಮದ್ವಿ ಹತ್ರ ಬಂತು, ಒಟ್ಟು ಬೆಳ್ಳಗ ಕಾಣ್ಲಿ ನೋಡಾಕಂತ ಹೇಳಿ ದಿನಾ ಒಂದ್ ಕಪ್ನ್ಯಾಗ ಹಾಲ್ ಒಯ್ಯಾಕಿ. ಹಂಗಾರ ಆ ಕಪ್ನ್ಯಾಗ ಹಾಲು ಸುಮ ಯಾಕ ಕುಡಿಲಾರ್ದ ಹಂಗ ಇಟ್ಟಾಳ? ಯಾರಿಗ್ ಗೊತ್ತ? ಆ ಕುದ್ರಿ ಬಾಲದ ಮೂಳಿಗೆ ಗೊತ್ತ. ಏನಾರ ಕೊಡಾಕ ನೆನಪ್ ಹಾರಿದ್ಲ ಏನ? ಸುಮಾನ ಕರೆದ ಕೇಳ್ಬೇಕ್ ನಾವ, ಯಾಕ ಹಾಲ್ ಕುಡ್ದಿದ್ದಿಲ್ಲ ಅಂತ. ಲಕ್ಷ್ಮಕ್ಕ, ನನಗ ಏನನ್ನೋದು ಮಸಲ ಅರ್ಥ ಆತ. ಸುಮ್ಮನ ಏನು ಕೇಳ್ಬೇಡ್ರಿ, ಏನು ಹೇಳಾಕು ಹೋಗ್ಬೇಡ್ರಿ. ಏನ್ ಗುರ್ತಾತ್ಲಿ ರೇಣವ? ನಾ ಏನ್ ಹೇಳ್ತೇನಿ ಲಕ್ಷ್ಯ ಕೊಟ್ಟು ಕೇಳ್ರಿ. ಈ ಗುಟ್ಟು ಗುಟ್ಟ ಇರ್ಬೇಕ, ಯಾರ ಮುಂದೆ ಅಪ್ಪಿ ತೆಪ್ಪಿ ಬಾಯ್ ಬಿಡ್ಬೇಡ್ರಿ. ಏನದ ಗುಟ್ಟ? ಸುಮಾಗ ಗೌಡ್ರ ಮದ್ವಿ ಮಾಡ್ಕೊಳಕ ಇಷ್ಟ ಇಲ್ಲ, ಆದ್ರ ಅವ್ರವ್ವ ಬಲವಂತವಾಗಿ ಗೌಡ್ರ ಕೂಟ ಮದ್ವಿ ಮಾಡ್ಸಾಕುಂತಾಳ. ಹಂಗಿದ್ದ ಮೇಲೆ ರೇಣಕ್ಕ, ಆಕಿದು ಬ್ಯಾರೆದರ್ ಮೇಲೆ ಮನಸ್ಸೈತಿ. ಮೀನಾಕ್ಷಿ, ಅದ ಮತ್ತ ಗೌಡ್ರ ಮೇಲೆ ಏಟೇಟು ಮನಸ್ಸಿಲ್ಲ, ಆಕಿ ಮನಸ್ಸಿರೋದೆಲ್ಲ ಯಾರ ಮೇಲೆ ಮನಸ್ಸೈತಿ? ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.